ಇದೀಗ ಮತ್ತೊಂದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಮುಕ್ತ ಸೀರಿಯಲ್ ಮತ್ತು ಮಗಳು ಜಾನಕಿ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ಮಾಡ್ತಿದ್ದಂಥ ಅದ್ಭುತ ಒಂದು ಕಲಾವಿದ ಇದೀಗ ತೀವ್ರದ ಅನಾರೋಗ್ಯಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಹಾಗಾದ್ರೆ ಯಾರು ಈ ನಟ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಹೌದು, ಇವರು ಬೇರೆ ಯಾರಲ್ಲ, ಮಂಡ್ಯ ರವಿ ಅವರು. ಮಂಡ್ಯ ರವಿ ಅವರು ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ನೀವು ಇವ್ರನ್ನ ಅಗ್ನಿಸಾಕ್ಷಿ, ಮುಕ್ತ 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 ಮತ್ತು ಮನ್ವಂತರ, ಮಗಳು ಜಾನಕಿ ಇದರಲ್ಲಿ ಪ್ರಮುಖವಾದ ಪಾತ್ರಗಳನ್ನು ಮಾಡ್ತಿದ್ದಂಥ ಮಂಡ್ಯ ರವಿಯವರು ತೀವ್ರವಾದ ಅನಾರೋಗ್ಯಕ್ಕೆ ಒಳಗಾಗಿ ಜಾಂಡೀಸ್ಗೆ ಕೂಡ ತುತ್ತಾಗಿದ್ದರು ಮತ್ತು ಕಿಡ್ನಿ ಫೈಲ್ಯೂರಿಂದ ಕೂಡ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಇನ್ನು ಇವರು ಟಿ ಎನ್ ಸೀತಾರಾಮ್ ಅವರ ಗರಡಿಯರ ಬೆಳೆದಂಥ ಅದ್ಭುತವಾದಂಥ ಕಲಾವಿದ. ಇನ್ನು ಟಿ ಎನ್ ಸೀತಾರಾಮ್ ಅವರ ಎಲ್ಲ ಸೀರಿಯಲ್ನಲ್ಲೂ ಇವ್ರಿಗೊಂದು ಪಾತ್ರ ಅಂತ ನಿಗದಿಯಂತೆ ಮಾಡಿರ್ತಿದ್ರು ಅಂತಲೇ ಹೇಳ್ಬೋದು. ಅಷ್ಟು ಮನೋಜ್ಞವಾಗಿ ಕನ್ನಡ ಸ್ಪಷ್ಟತೆಯಿಂದ ಮಾತಾಡ್ತಿದ್ದಂಥ ಮಂಡ್ಯ ರವಿಯವರು ಅವರದೇ ಆದಂಥ ಅಭಿಮಾನಿ ಬಳಗವನ್ನು ಸಹ ಹೊಂದಿದ್ದರು. ಸದ್ಯ ಮಂಡ್ಯದಲ್ಲೇ ವಾಸವಾಗಿದ್ದಂಥ ಇವರು ಶೂಟಿಂಗ್ಗೆ ಇದ್ದಾಗ ಮಾತ್ರ ಬೆಂಗಳೂರಿಗೆ ಹೋಗಿ ನಂತರ ಜಮೀನು ಕೆಲಸವನ್ನು ಮಾಡ್ತಿದ್ದಂಥ ಈ ನಟ ಇದೀಗ ವಿಧಿವಶರಾಗಿ.